ಪಾಠ ಮಾಡ್ತಿದ್ರಲ್ಲ, ಮೂರು ಜನ ಇನ್ಸ್ಪೆಕ್ಟರ್ ಬಂದ್ಬಿಟ್ರು ಸ್ಕೂಲ್ ಒಳಕ್ಕೆ. ಮೇಷ್ಟ್ರು ಅಂದ್ರೆ, ಇನ್ಸ್ಪೆಕ್ಟರ್ ಅಂದ್ರು, ಯಾರು ಹೆದರ್ಕೋಬೇಡಿ, ನಾವು ಪಾಠ ಮಾಡಕ್ ಬಂದೀವಿ, ಪಾಠ ಕೇಳಕ್ ಹೋಗ್ ಬಂದೀವಿ, ನಿಮ್ಮ ಮೇಡಮ್ ಚೆನ್ನಾಗಿ ಪಾಠ ಮಾಡಿದಾರ, ಎಲ್ಲಾನು ಚೆನ್ನಾಗಿ ಮಾಡೋರ ಸಾ. ಈ ರಂಜಿತ ಎದ್ ನಿಂತ್ಕ ಹೇಳ್ದ, ಸಾ ನಮ್ಮ ಮೇಡಮ್ ಅವ್ರು ಎಲ್ಲ ಪಾಠ ಚೆನ್ನಾಗಿ ಮಾಡೋರೆ, ಆದ್ರೆ ನಮ್ಮ ಮೇಡಮ್ ಅವ್ರ ಮೇಲೆ ಡೌಟು ಸಾ ಅಂದ ಅವನು. ಅಯ್ಯೋ, ನಿನ್ನ ಮೇಡಮ್ ಅವ್ರ ಮೇಲೆ ಡೌಟ್ ಯಾಕ್ಲ ನಿನ್ಗೆ? ಏನು ಇಲ್ಲ ಸಾ, ನಮ್ಮ ಮೇಡಮ್ ಅವರು ಸೋಮವಾರದಿಂದ ಶುಕ್ರವಾರ ಕಂಟ ಪೂರ್ತಿ ಸೀರೆ ಉಟ್ಕೊ ಬರ್ತಾರೆ, ಈ ಸಣ್ಣ ಸಣ್ಣವರ ಯಾಕೆ ಸಾರ್ ಆಪ್ಲಂಗ ಹಾಕ ಬರ್ತಾರಲ್ಲ ಅಂತ ಕೇಳ್ಬಿಟ್ಟ ಅವನು. ಆಗ ಇನ್ಸ್ಪೆಕ್ಟರ್ ಹೇಳಿದ್ರು, ರಂಜಿತಾ, ಸೋಮವಾರದಿಂದ ಶುಕ್ರವಾರ ಕಂಟ ಪೂರ್ತಿ ಸ್ಕೂಲ್ ಇರ್ತದಲ್ಲಪ್ಪ, ಅದಕ್ಕೆ ಪೂರ್ತಿ ಸೀರೆ ಉಟ್ಕೊ ಬರ್ತಾರೆ. ಸಣ್ಣ ಸಣ್ಣವರ ಹಾಫ್ ಡೇ ಇಲ್ವಪ್ಪ, ಅದಕ್ಕೆ ಹಾಫ್ ಲಂಗ ಹಾಕ ಬರ್ತಾರೆ. ಈ ರಂಜಿತ್ ಎದ್ ನಿಂತ್ಕೊಂಡು ಏನನ್ಬೇಕು? ಹಂಗಾರೆ ಭಾನುವಾರ ಪೂರ್ತಿ ರಜಾದಲ್ಲ ಏನ್ ಮಾಡೋರು ಸಾ ಅಂದ. ಲೋ, ಹಿಂಗಂದಲ್ಲ ನೀನು ಪ್ರಳಯಾಂತಕ ರಂಜಿತಾ, ಯಾಕಾದ್ರೂ ಮಾತಾಡೋದು ಅನ್ಸ್ಬಿಟ್ಟದ ಅವನಿಗೀಗ. ಅದಕ್ಕಾಗಿ ನಗನಗ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಂದುವರಿಸೋಣ. ಈಗ ನಮ್ಮ ಪ್ರೀತಿಯ ಗುರುಗಳಾಗಿರ್ತಕ್ಕಂಥ ನೀಲ್ಕಂಠಣ್ಣವರು ಬರೀ ಎರಡು ಮಾತಾಡ್ತಾರೆ ನಮ್ಮ ಊರಿನ ಬಗ್ಗೆ.